ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಇಲ್ಲಿ ಆರಾಧನಾ ಮುಂದೆ ಆಯ್ಕೆ ಬಂದು ನಿಂತಿದೆ. ಅತ್ತೆ ಆಯ್ಕೆ ಕೊಟ್ಟಿದ್ದಾರೆ ಒಂದು ಫ್ಯಾಮಿಲಿ ಅಥವಾ ಅವಳ ಅಂತರ್ಪಟ. ಹಾಗಿದ್ರೆ ಕನಸನ್ನ ಆಯ್ಕೆ ಮಾಡ್ಕೋತಾಳೋ ಅಥವಾ ಫ್ಯಾಮಿಲಿನೋ ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಆರಾಧನಾ ಫೋನ್ ಹೀಗಾದ್ರೂ ಮಾಡಿ ಸರಿ ಮಾಡಬೇಕು ಅಂತ ಪ್ರಯತ್ನ ಪಡ್ತಿದ್ದಾಳೆ. Because switch on ಮಾಡೋಕೆ ಆಗ್ತಾನೆ ಇಲ್ಲ, ಚಾರ್ಜರ್ ವೈರ್ ಹಾಕ್ತಿದ್ದಾಳೆ, ಫೋನ್ನ ರೆಡಿ ಮಾಡೋಕೆ ಟ್ರೈ ಮಾಡ್ತಿದ್ದಾಳೆ. Because ಇಲ್ಲಿ ಸುಶಾಂತ್ ಅವರು ನನ್ನ ಕಾಲ್ ಮಾಡೋಕೆ ಪ್ರಯತ್ನ ಪಡ್ತಿರ್ಬೋದು ನನಗೆ ಅಂತ ಅವಳಿಗೆ ತುಂಬ ಚೆನ್ನಾಗಿ ಗೊತ್ತದೆ. ಹಾಗಾಗಿ ಫೋನ್ನ ರಿಪೇರಿ ಮಾಡೋಕೆ ಟ್ರೈ ಮಾಡ್ತಿದ್ರು ಕೂಡ ಏನೇ ಮಾಡಿದ್ರು ಫೋನ್ ಆನ್ ಆಗ್ತಿಲ್ಲ. ಈ ಕಡೆ ಸುಶಾಂತ್ ಏನಿದು ಫೋನ್ ಆಗನ್ನ ಮಾಡ್ತಾ ಇದ್ದೀನಿ, ಜಸ್ಟ್ ಸ್ವಿಚ್ ಆಫ್ ಅಂತ ಬರ್ತಿದೆ, ಏನಾಗಿರ್ಬೋದು ಅಂತ ಅನ್ಕೋತಾ ಇದ್ದಾರೆ. ಅದಕ್ಕೆ ಸರಿಯಾಗಿ ಈ ಕಡೆ ಅಮ್ಮು ಬಂದು ಯಾಕೆ ಫೋನ್ನ ಆನ್ ಮಾಡೋಕ್ಕೆ ಪ್ರಯತ್ನ ಪಡ್ತಿದ್ಯಾ, ಯಾಕೆ ನಿನ್ನ ಗಂಡ ಕಾಲ್ ಮಾಡ್ತಾನೆ ಅಂತಾನ. ಪಾಪಚ್ಚ ಫೋನ್ ಒಡೆದೋಯ್ತಲ್ವಾ ನಿಂದು, ಅಯ್ಯೋ ಎಷ್ಟು ಕಷ್ಟಪಟ್ಟು ತೊಗೊಂಡಿದ್ಯೋ ಏನು ಅಂದಾಗ ನೀನೊಬ್ಳು ಕ್ರೂರಿ, ಫೋನ್ನ ಹೇಗೆ ಒಡೆದಾಕ್ಬಿಟ್ಟೆ ಅಲ್ಲೇ ಗೊತ್ತಾಗ್ತದೆ ನೀನು ಎಂಥವಳು ಅಂತ, ಎಂಥ ಕೆಲಸ ಮಾಡಿದೆ ಪಾಪಿ ನೀನು, ಎಷ್ಟು ಕಷ್ಟಪಟ್ಟು ತೊಗೊಂಡಿದ್ದೆ ಗೊತ್ತಾ ಈ ಫೋನ್ನ, ಅಂತ ಫೋನ್ನೇ ಒಡೆದಾಕ್ಬಿಟ್ಟಿಯಲ್ಲ, ನೀನೇನು ಮನುಷ್ಯುಲ ಅಂತ ಕೇಳ್ತಿದ್ದಾಳೆ ಆರಾಧನಾ. ಇಷ್ಟೇ ಗೊತ್ತಾಯ್ತಲ್ವಾ, ಜಸ್ಟ್ ಆ ಒಂದು ನನ್ನ ಎವಿಡೆನ್ಸ್ ಆ ಮೊದ್ ಮೊಬೈಲಲ್ಲಿ ಇದ್ದಕ್ಕೇನೆ ಆ ಒಂದು ಮೊಬೈಲ್ನ ನಾನು ಹೇಗೆ ಚೂರು ಚೂರು ಮಾಡಿಬಿಟ್ಟೆ ಅಂಥದ್ರಲ್ಲಿ ಇನ್ನೇನು ನನ್ನ ವಿಷಯಕ್ಕೆ ಬಂದರೆ ನಿನ್ನ ನಾನು ಸುಮ್ಮನೆ ಬಿಟ್ಕೊಡ್ತೀನಿ ಅಂತ ಅಂದ್ಕೊಂಡಿದ್ಯಾ, ಇಲ್ಲೇ ತಿಳ್ಕೊ, ನನ್ಗೆ ಏನು ಬೇಕಿದ್ರೂ ಮಾಡ್ತೀನಿ, ಜಸ್ಟ್ ಒಂದು ಮೊಬೈಲ್ನೇ ಒಂದು ಎವಿಡೆನ್ಸ್ ಇದೆ ಅನ್ನೋ ಕಾರಣಕ್ಕೆ ಚೂರು ಚೂರು ಮಾಡ್ದವಳು ನಾನು, ನನ್ನ ಹತ್ರ ಇರಬೇಕಾದ್ರೆ ನೀನು ಎಚ್ಚರಿಕೆಯಿಂದ ಇರಬೇಕಾಗತ್ತೆ ಅಂತ ಹೇಳುವಷ್ಟರಲ್ಲಿ ಈ ಕಡೆ ಸುಶಾಂತ್ ಅಕ್ಕಂಗೆ ಕಾಲ್ ಮಾಡ್ತಿದ್ದಾನೆ. ನಿನ್ನ ಗಂಡ ಕಾಲ್ ಮಾಡ್ತಿದ್ದಾನೆ ನೋಡು ಅಂದಾಗ ಕೊಡು ಫೋನ್ನ ಅಂದಾಗ ಯಾಕೆ ಕೊಡಲಿ, ನಿನ್ನ ಗಂಡ ಕಾಲ್ ಮಾಡ್ತಿರೋದು ಅವ್ರ ಅಕ್ಕಂಗೆ, ನಾನು ಮಾತಾಡ್ತೀನಿ, ನಿನ್ಗೆ ಯಾಕೆ ಕೊಡಬೇಕು ಅಂತ ಹೇಳಿ ಇಲ್ಲಿ ಸ್ಪೀಕರ್ ಆನ್ ಮಾಡಿ ಹೇಳು ಸುಶಾಂತ್ ಅಂದಾಗ ಅದು ಅಕ್ಕ ಆರಾಧನಾ ಅವ್ರ ಫೋನು ಸ್ವಿಚ್ ಆಫ್ ಅಂತ ಬರ್ತದೆ, ಯಾಕೆ ಏನು ಅಂತ ಗೊತ್ತಾಗ್ತಿಲ್ಲ, ಅವರಿದ್ರೆ ಅವ್ರಿಗೆ ಫೋನ್ ಕೊಡ್ತೀಯಾ ಅಂತ ಹೇಳಿದಾಗ ಅಯ್ಯೋ ಅದ ನೀನು ಮತ್ತೆ ನಿನ್ನ ಹೆಂಡತಿ ಇಬ್ಬರು ಕೂಡ ರಾತ್ರಿ ಪೂರಾ ವೀಡಿಯೋ ಕಾಲಿಂಗಲ್ಲಿ ಇದ್ರಲ್ವಾ, ವೀಡಿಯೋ ಕಾಲಿಂಗಲ್ಲಿ ಇದ್ದು ನಿದ್ದೆಗಣ್ಣಲ್ಲಿ ಅವಳು ಹಾಗೆ ತಳ್ಳಿ ಬಿಸಾಡ್ಬಿಟ್ಟಿದ್ದಾಳೆ, ಹಾಗಾಗಿ ಫೋನ್ ಒಡೆದೋಗಿದೆ, ತುಂಬ ಪ್ರಯತ್ನ ಪಡ್ತಿದ್ದಾಳೆ ಫೋನ್ ಆನ್ ಮಾಡೋದಕ್ಕೆ, ಆದರೆ ಫೋನ್ ಆನ್ ಆಗ್ತಾನೆ ಇಲ್ಲ ಅಂತ ಹೇಳಿದಾಗ ಹೌದಾ ಆ ರೀತಿ ಆಗೋಯ್ತಾ, ಜಸ್ಟ್ ಕೆಳಗಡೆ ಬಿದ್ದಿದ್ದಕ್ಕೆ ಫೋನು ಸ್ವಿಚ್ ಆಫ್ ಆಗೋಷ್ಟು ಆನ್ ಆಗದೆ ಇರೋಷ್ಟು ಒಡೆದೋಯ್ತಾ, ಸರಿ ಅಕ್ಕ ಸ್ವಲ್ಪ ಅವ್ರಿಗೆ ಫೋನ್ ಕೊಡ್ತೀಯಾ ಮಾತಾಡಬೇಕಿತ್ತು ಅಂದಾಗ ಸರಿ ಒಂದು ನಿಮಿಷ ಕೊಡ್ತೀನಿ ಇರು ಅಂತ ಹೇಳಿ ಆರಾಧನಾ ಆರಾಧನಾ ಅಂತ ದೂರದಲ್ಲಿರೋ ರೀತಿ ಕರೆದು ಪೋಸ್ ಕೊಟ್ಟು ಈ ಕಡೆ ಆರಾಧನಾಗೆ ಫೋನ್ ಕೊಡ್ತಾರೆ. ನಂತರ ಈ ಕಡೆ ಆರಾಧನಾ ಜೊತೆ ಮಾತಾಡ್ತಿದ್ದಾನೆ ಸುಶಾಂತ, ಏನಾಯ್ತು ನಿಜವಾಗ್ಲೂ ಫೋನ್ ಅಷ್ಟಕ್ಕೆ ಹೊಡೆದೋಯ್ತಾ ಅಂತ ಹೇಳಿದಾಗ ಅಯ್ಯೋ ಅದು ಹಾಗಲ್ಲ, ಯಾವುದೋ ದೆವ್ವ ಬಂದು ಅದನ್ನ ಹೊಡೆದಾಕ್ಬಿಡ್ತು ಅಂದಾಗ ಏನು ಫೋನನ್ನು ದೆವ್ವ ಬಂದು ಹೊಡೆದಾಕ್ಬಿಡ್ತಾ ಅಂದಾಗ ಹೌದು ದೆವ್ವನೇ ಬಂದು ಫೋನ್ನ ಹೊಡೆದಾಕಿತ್ತು, ಹೇಗೆ ಹೊಡೆದಾಕ್ತು ಅಂದರೆ ಚೂರು ಚೂರು ಆಗೋಷ್ಟು ಹೊಡೆದಾಕ್ಬಿಟ್ಟಿದೆ ಅಂದಾಗ ಏನು ಏನೇ ಹೇಳ್ತಿದ್ರು ಇದ್ರೂ ಇರಬಹುದಪ್ಪ ಅಂತ ಅಂದ್ಕೊಂಡು ಈ ಕಡೆ ಸುಶಾಂತನ ಹೆಂಡತಿ ಜೊತೆ ಮಾತಾಡ್ತಿದ್ದಾರೆ. ಈ ಕಡೆ ಅಮ್ಮುಗೆ ಟಾಂಗ್ ಕೊಡಬೇಕು ಅಂತಾನೆ ಆರಾಧನಾ ತುಂಬಾನೇ ಹೊತ್ತು ಮಾತಾಡ್ತಿದ್ದಾಳೆ. ಈ ಕಡೆ ಅಕ್ಕ ಪಾಪ ಹೊಟ್ಟೆ ಹೋಗ್ಬಿಟ್ರು ಗೊತ್ತಾ, ನಾನು ನೀವು ತುಂಬ ಚೆನ್ನಾಗಿ ಮಾತಾಡಲಿ, ಯಾವುದೇ ರೀತಿ ಡಿಸ್ಟರ್ಬ್ ಆಗಬಾರ್ದು ಅಂತ, ಎಷ್ಟು ಒಳ್ಳೆ ಅಕ್ಕ ಗೊತ್ತಾ ಅಂತ ಹೇಳಿ ಅಮ್ಮನ ಹೊಗಳುತ್ತಾ ಹೊಗಳುತ್ತಾನೆ ಆರಾಧನಾ ಸುಶಾಂತ್ ಜೊತೆ ಮಾತಾಡ್ತಿದ್ದಾಳೆ. ಜೊತೆಗೆ ಇಲ್ಲಿ ಟಾಂಗ್ ಕೊಡ್ತಿದ್ದಾಳೆ. ಅಮ್ಮು ಎಷ್ಟೇ ಫೋನ್ ಕೊಡು ಅಂತ ಕೇಳಿದ್ರು ಕೂಡ ಆರಾಧನಾ ಸುತಾರಾಮ್ ಫೋನ್ ಕೊಡೋಕೆ ಒಪ್ಕೋತಾನೆ ಇಲ್ಲ. ನನ್ನೇ ಪೇಚಾಟ ಮಾಟ ಪೇಚಾಟ ಮಾಡ್ತಿದ್ಯಾ ಅಂತ ಹೇಳಿ ಅಮ್ಮ ಉರ್ಕೋತಾ ಇದ್ದಾಳೆ. ಆದರೆ ಇಲ್ಲಿ ಇಬ್ರು ಕೂಡ ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಮಾತಾಡ್ತಿದ್ದಾರೆ. Because ಇಲ್ಲಿ ಆರಾಧನಾ ನನ್ನ ಫೋನ್ ಹೊಡೆದಾಕ್ತೆ ಅಲ್ವಾ, ಅಂದಮೇಲೆ ನಿನಗೆ ಕಾಟ ಕೊಟ್ಟೆ ಕೊಡ್ತೀನಿ, ನಿನ್ನ ಫೋನ್ ನನ್ನ ಕೈಗೆ ಸಿಗಬಾರ್ದು, ಅಷ್ಟು ಮಾತಾಡಿ ಮಾತಾಡ್ತೀನಿ ಅಂತ ಮಾತಾಡ್ತಿದ್ದಾರೆ. ಅದಕ್ಕೆ ಸರಿಯಾಗಿ ಇಲ್ಲಿ ರೇವತಿ ಅವರು ಮುರುಗೇಶ್ ಜೊತೆ ಬರ್ತಿದ್ದಾರೆ. ಈ ಕಡೆ ಆರಾಧನಾ ಮನೆ ಹತ್ರನೇ ಬಂದಿದ್ದಾಯ್ತು, ನೀವು ಕೆಲಸ ಮಾಡೋಕೆ ಹೋಗ್ಬೇಕಾಗಿರೋದು ಇಲ್ಲೇ ಪಕ್ಕದ ಮನೆಯಲ್ಲಲ್ವಾ ಅಂದಾಗ, ಹೌದಪ್ಪ ನಾನು ಇಲ್ಲೇ ಬಿಟ್ಬಿಡು ಅಂತ ಹೇಳಿದಾಗ ಏನು ಹೇಳ್ತಿದ್ರ, ಅಲ್ಲಿಗೆ ಹೋಗ್ತಿದ್ದೀನಿ ಅಂದಮೇಲೆ ಪಕ್ಕದ ಮನೇಲಿ ಬಿಡ್ತೀನಿ ಬಿಡಿ ಅಂತ ಹೇಳಿದ್ರೆ ಅವ್ರು ಏನಾದರೂ ನೋಡ್ಬಿಟ್ರೆ ಅಂದಾಗ, ಅಯ್ಯೋ ಅವ್ರು ಏನೂ ನೋಡೋದಿಲ್ಲ, ನಾನು ನಿಮ್ಮನ್ನ ಕರ್ಕೊಂಡು ಹೋಗಿ ಬಿಡ್ತೀನಿ ಅಂತ ಹೇಳಿದ್ರು ಕೂಡ ರೇವತಿ ಅವರು ಬೇಡ ಅಂತಾರೆ. ಇಲ್ಲಿ ಮುರುಗೇಶ್ ಬರೋದನ್ನ ಫೋನಲ್ಲಿ ಮಾತಾಡ್ತಾ ಮಾತಾಡ್ತಾ ಆರಾಧನಾ ಗಮನಿಸೇ ಬಿಡ್ತಾಳೆ. ತಕ್ಷಣ ಆದರೆ ಅಮ್ಮನ ಗಮನಿಸೋದಿಲ್ಲ, because ಮುಖ ಮುಚ್ಕೊಂಡಿರ್ತಾರೆ, ಅಮ್ಮ ಅವಳಿಗೆ ಕಾಣಿಸೋದು ಕೂಡ ಇಲ್ಲ. ನಂತರ ಮುರುಗೇಶ್ ಅಲ್ಲೇ ರೇವತಿ ಅವ್ರನ್ನ ಬಿಟ್ಟು ಈ ಕಡೆ ಆರಾಧನಾ ಮನೆ ಕಡೆ ಬರ್ತಾರೆ. ಈ ಕಡೆ ನಾನು ನಿಮಗೆ ಆಮೇಲೆ ಫೋನ್ ಮಾಡ್ತೀನಿ ಸುಶಾಂತ್ ಅವರೇ, ಅಕ್ಕನ ನಂಬರ್ಗೆ ಕಾಲ್ ಮಾಡಿ, ಅಕ್ಕನ ಫೋನಲ್ಲೇ ನಾನು ನಿಮ್ಮ ಜೊತೆ ಮಾತಾಡ್ತೀನಿ ಅಂತ ಹೇಳಿ ಅಮ್ಮಗೆ ಫೋನ್ ಕೊಟ್ಟು, ನೋಡಿದ್ಯಾ ನನ್ನ ಫೋನ್ ಹೊಡೆದಾಕಿದ್ದಕ್ಕೆ ನೀನೇ ಮತ್ತೆ ಬಂದು ನನಗೆ ಫೋನ್ ಕೊಡಬೇಕು, ಆ ರೀತಿ ಮಾಡ್ತೀನಿ ಅಂತ ಹೇಳಿ ಈ ಕಡೆ ಒಳಗಡೆ ಹೋಗ್ತಾಳೆ. ಅಷ್ಟರಲ್ಲಿ ಮುರುಗೇಶ್ ಬರ್ತಾರೆ. ಮುರುಗೇಶ್ ಬಂದಿದ್ದೆ, ತಗೊಳ್ಳಿ ನಿಮ್ಮ ಅಂತರ್ಪಟ ಅದು ಎಲ್ಲನೂ ಕೂಡ ತಗೊಂಡು ಬಂದಿದ್ದೀನಿ ಅಂತ ಹೇಳಿದಾಗ ಕೂತ್ಕೊಳ್ಳಿ ಮುರುಗೇಶ್ ಅವರೇ ಅಂತ ಹೇಳ್ತಾರೆ. ನಂತರ ಅಮ್ಮು ಮತ್ತು ಅತ್ತೆ ಇಬ್ಬರು ಕೂಡ ಅಲ್ಲೇ ಇದ್ದಾರೆ. ನಂತರ ಅತ್ತೆ ಇವರು ಮುರುಗೇಶ್ ಅಂತ ನನಗೂ ಸುಶಾಂತ್ ಅವ್ರಿಗೆ ತುಂಬಾ ಒಳ್ಳೆ ಫ್ರೆಂಡ್, ನಮ್ಮ ವಟಾರದಲ್ಲೇ ಇರೋದು, ಅಂತರ್ಪಟ ಅದು ಕಂಪ್ನಿದು ಎಲ್ಲನೂ ತೊಗೊಂಡು ಬನ್ನಿ ಅಂತ ಹೇಳಿದೆ, ಅದಕ್ಕೆ ತೊಗೊಂಡು ಬಂದು ಕೊಡೋಕೆ ಬಂದಿದ್ದಾರೆ ಅಂತ ಹೇಳ್ತಾರೆ. ನಂತರ ಈ ಕಡೆ ನಮಸ್ಕಾರ ಅಂತ ಹೇಳ್ತಾರೆ. ನಂತರ ಈ ಕಡೆ ನೀವು ಇಲ್ಲೇ ಕೂತಿರಿ, ನಾನು ಹೋಗಿ ಕಾಫಿ ತೊಗೊಂಡು ಬರ್ತೀನಿ ಅಂದಾಗ, ಏನೂ ಬೇಡ ಆರಾಧನಾ ಅವರೇ ಅಂದಾಗ, ನೀವು ಇಷ್ಟು ದೂರ ಬಂದಿದ್ದೀರಾ ಕಾಫಿ ಕೊಡದೆ ಕಳ್ಸೋಕ್ಕಾಗತ್ತಾ ಅಂತ ಹೇಳಿ ಆರಾಧನಾ ಕಾಫಿ ತೊಗೊಂಡು ಬರ್ತೀನಿ ಅಂತ ಹೋದರೆ ಈ ಕಡೆ ಏನು ಮನೆ ನೋಡ್ತಿದ್ದೀರಾ ಅಂದಾಗ ಮನೆ ತುಂಬಾ ಚೆನ್ನಾಗಿದೆ, ಪಾಪ ಆರಾಧನಾ ಅವರು ತುಂಬಾ ಕಷ್ಟಪಟ್ಟಿದ್ದಾರೆ, ತುಂಬಾ ಖುಷಿಯಾಗಿದ್ದರೆ ಮುಂದೆನಾದರೂ ಅಷ್ಟೇ ಖುಷಿ. ಸುಶಾಂತ್ ಆರಾಧನಾ ಅವ್ರನ್ನ ಎಷ್ಟು ಪ್ರೀತಿ ಮಾಡ್ತಾನೆ ಗೊತ್ತಾ? ತುಂಬಾ ಪ್ರೀತಿ ಮಾಡ್ತಾನೆ ಆರಾಧನಾನ ಸುಶಾಂತ, ಅದು ನಂಗೆ ತುಂಬ ಚೆನ್ನಾಗಿ ಗೊತ್ತು, ಅವ್ನು ತುಂಬಾ ಪ್ರೀತಿ ಮಾಡ್ತಿದ್ದ ಅಂತ ಹೇಳ್ತಿದ್ದಾರೆ. ಮನೆ ಕೂಡ ತುಂಬ ಚೆನ್ನಾಗಿದೆ ಅಂತ ಮನೆಯೇ ನೋಡ್ತಿದ್ರೆ ಏನು ಮನೆ ನೋಡಬೇಕು ಅನ್ನಿಸ್ತದೆಯಾ, ಹೋಗಿ ನೋಡಿ ಮನೇನ ನೋಡ್ಕೊಂಡು ಬನ್ನಿ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಆರಾಧನಾ ಬರ್ತಿದ್ದಾಗೆ, ಆದರೆ ಅಮ್ಮ ನೀನು ಎಲ್ಲ ಒಡವೆನೂ ಕೂಡ ಕರೆಕ್ಟಾಗಿ ಇಟ್ಟಿದ್ಯಾ ಅಲ್ವಾ, ಆಮೇಲೆ ಮತ್ತೆ ಕಳವಾಗ್ಬಿಟ್ರೆ ಏನು ಮಾಡೋದು, ನಮ್ಮ ಹುಷಾರಲ್ಲಿ ನಾವು ಇರಬೇಕಲ್ವಾ, ಯಾರನ್ನೂ ಕೂಡ ನಂಬೋಕ್ಕಾಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಇದರಿಂದ ಮುರುಗೇಶ್ ಅವ್ರಿಗೆ ತುಂಬಾ ಅನ್ ಅವಮಾನ ಆಗ್ತದೆ. ಯಾಕೆ ಈ ರೀತಿ ಮಾತಾಡ್ತಿದ್ರ, ಈ ರೀತಿ ಮಾತಾಡೋರು ಬಂದವ್ರಿಗೆ ಈ ರೀತಿ ಮಾತಾಡೋದು ತಪ್ಪಲ್ವಾ, ಅವ್ರ ಮನಸ್ಸಿಗೆ ಎಷ್ಟು ಘಾಸಿ ಆಗಲ್ಲ, ಈ ರೀತಿ ಅವಮಾನ ಮಾಡ್ತಾರ ಅಂತ ಹೇಳಿ ಆರಾಧನಾ ಹೇಳ್ತಿದ್ರ. ಅವಳು ಏನು ತಪ್ಪು ಹೇಳಿದ್ಲು, ಅವಳು ಸರಿಯಾಗೇ ಹೇಳಿದ್ಲಲ್ವಾ, ನಿಮ್ಮ ಮಾವ ಅದೇ ರೀತಿ ತಾನೇ ಮಾಡಿದ್ದು, ನಿಮ್ಮಪ್ಪ ಬೀಗ್ರಾಗೆ ಮನೆಗೆ ಬಂದು ಒಡವೆ ಕಳ್ದಿರ್ಲಿಲ್ವಾ, ಅವಳು ಹೇಳಿದ್ರಲ್ಲಿ ಏನು ತಪ್ಪಿದೆ ಅಂತ ಅತ್ತೆ ಕೂಡ ಅಮ್ಮಗೆ ಸಪೋರ್ಟ್ ಮಾಡ್ತಿದ್ದಾರೆ. ನಂತರ ನೀವೇನು ಬೇಜಾರು ಮಾಡ್ಕೋಬೇಡಿ, ತಗೊಳ್ಳಿ ಕಾಫಿನ ಅಂತ ಆರಾಧನಾ ಹೇಳ್ತಿದ್ರೆ ಮುರುಗೇಶ್ ಅವರು, ಏನೂ ಬೇಡ, ನನಗೇನೂ ಕೂಡ ಬೇಜಾರಿಲ್ಲ, ನಾನು ಹೊರಡ್ತೀನಿ ಅಂತ ಹೇಳಿ ಹೊರಡ್ತಾರೆ. ಆದರೆ ಆರಾಧನಾ ನೀವು ಮಾಡಿದ್ದು ಸರಿ ಇಲ್ಲ, ಬಂದವ್ರಿಗೆ ಆ ರೀತಿ ಅವಮಾನ ಮಾಡಬಾರ್ದು ಅಂತ ಹೇಳ್ತಿದ್ರೆ, ನಾವೇನಪ್ಪ ತಪ್ಪು ತಪ್ಪು ಹೇಳಿದ್ವಿ, ನಾವೇನೂ ಕೂಡ ತಪ್ಪೇ ಹೇಳಿಲ್ಲ, ನಮ್ಮ ಎಚ್ಚರಿಕೆಯಲ್ಲಿ ನಾವು ಇರಲೇಬೇಕಾಗತ್ತಲ್ವಾ, ಹಂಗಂತ ಮನೆ ಒಡವೆನ ಕಳ್ಕೊಳಕ್ಕಾಗತ್ತಾ ಅಂತ ಅಮ್ಮ ಮಗಳು ಇಬ್ರು ಕೂಡ ಹೇಳ್ತಿದ್ರೆ ಆರಾಧನೆಗೆ ತುಂಬಾನೇ ನೋವಾಗುತ್ತೆ. ಸರಿನೇನಾಯ್ತು, ಆದರೆ ನಿಮಗೆ ಒಂದಿನ ಗೊತ್ತಾಗುತ್ತೆ ಅತ್ತೆ ಯಾರು ಒಳ್ಳೇದು ಯಾರು ಕೆಟ್ಟದು ಅಂತ. ಇವತ್ತು ನೀವು ಮತ್ತೊಬ್ರು ಮಾತು ಕೇಳಿ ಈ ರೀತಿ ಮಾತಾಡ್ತಿರ್ಬಹುದು, ಆದರೆ ಒಮ್ಮೆ ಗೊತ್ತಾಗತ್ತೆ ಸರಿ ಯಾವುದು ತಪ್ಪಾವುದು ಅಂತ. ಅಲ್ಲಿ ತನಕ ನಾನು ಕಾಯ್ತೀನಿ ಅಂತ ಆರಾಧನಾ ಹೇಳ್ತಾಳೆ. ನಂತರ ಅತ್ತೆ, ಇದು ನನ್ನ ಅಂತರ್ಪಟ ಕಂಪ್ನಿ, ನನ್ನ ಕನಸು, ಇದನ್ನು ಶುರು ಮಾಡ್ತಿದ್ದೀನಿ, ದಯವಿಟ್ಟು ಅದಕ್ಕೆ ನಿಮ್ಮ ಆಶೀರ್ವಾದ ನನಗೆ ಬೇಕೇ ಬೇಕು ಅಂತ ಹೇಳಿ ಅತ್ತೆ ಆಶೀರ್ವಾದ ತಗೊಳಕ್ ಹೋದಾಗ ಅತ್ತೆ ಆಶೀರ್ವಾದ ಮಾಡೋದಿಲ್ಲ. ನೋಡು, ಯಾವುದೇ ಕಾರಣಕ್ಕೂ ನನ್ನ ಆಶೀರ್ವಾದ ನಿನಗೆ ಸಿಗೋದಿಲ್ಲ, ಯಾವುದೇ ಕಾರಣಕ್ಕೂ ಈ ಕಂಪ್ನಿ ಶುರು ಮಾಡೋದು ಕೂಡ ನನಗಿಷ್ಟ ಇಲ್ಲ ಅಂದಾಗ ಸುಶಾಂತ್ ಅವರು ನನ್ನ ಜೊತೆಗಿರ್ತಾರೆ ಅಂದಾಗ ಏನು ಮಾತಾಡ್ತಿದ್ಯಾ, ನಿಮ್ಮ ಮಾವ ಎಂಥ ದೊಡ್ಡ ಕಂಪ್ನಿ ನಡೆಸಿದ್ದಾರೆ, ಅಂಥದ್ರಲ್ಲಿ ಇಂಥ ಚಿಕ್ಕ ಕಂಪ್ನಿ ನಡೆಸ್ಕೊಂಡು ಅವ್ರಿಗೆ ಅವಮಾನ ಮಾಡಬೇಕು ಅಂತಿದ್ಯಾ ನೀನು ಅಂತ ಕೇಳ್ತಿದ್ರ. ಅಯ್ಯೋ, ಯಾಕೆ ಕೆಲಸ ಆದ್ರೇನು, ಚಿಕ್ಕದಾದ್ರೇನು ದೊಡ್ಡದಾದ್ರೇನು, ನ್ಯಾಯವಾಗಿರೋ ಕೆಲಸ ಯಾವತ್ತೂ ಶ್ರೇಷ್ಠನೇ ಅಲ್ವಾ ಅಂತ ಆರಾಧನಾ ಹೇಳ್ತಿದ್ರೆ ಅದ್ರ ಬಗ್ಗೆ ಎಲ್ಲ ನನ್ನ ಹತ್ರ ಮಾತಾಡೋಕೆ ಬರಬೇಡ ಅಂತ ಹೇಳ್ತಿದ್ದಾರೆ. ಆದರೆ ಯಾವುದೇ ಕಾರಣಕ್ಕೂ ಈ ಒಂದು ಕಂಪ್ನಿನ ಶುರು ಮಾಡೋದ್ರಿಂದ ನಾಲ್ಕು ಜನ ನಾಲ್ಕು ಥರ ಮಾತಾಡ್ಕೋತಾರೆ ಅಂದಾಗ ಅಯ್ಯೋ ಅತ್ತೆ ಯಾಕೆ ರೀತಿ ಮಾತಾಡ್ತಿದ್ರ, ನಾನು ಕಂಪ್ನಿನ ಶುರು ಮಾಡೋದ್ರಿಂದ ಅದರಿಂದ ಮಾವಂಗೇನು ಅವಮಾನ ಆಗುತ್ತೆ, ನನ್ನ ಪಾಡಿಗೆ ನಂದು ಚಿಕ್ಕ ಕಂಪ್ನಿ ಅಷ್ಟೇ ಅಂತ ಹೇಳ್ತಿದ್ರೆ ಈ ಕಡೆ ಅಮ್ಮ ನೋಡಿದ್ಯಾ, ಅವಳು ಇಂಟೆನ್ಷನ್ ಕಂಪ್ನಿ ಶುರು ಮಾಡೋದಲ್ಲ, ಅದ್ರ ಜೊತೆಗೆ ನಿನ್ನ ಮಗನು ನಿನ್ನಿಂದ ದೂರ ಮಾಡೋದು. ಈಗ ಸುಶಾಂತ್ ನಿನ್ನಿಂದ ದೂರ ಆಗಿದ್ದಾನೆ, ಈಗ ಕಂಪ್ನಿ ಅಂತ ಅವಳು ಕಂಪ್ನಿ ಜೊತೆ ಹೋಗ್ತಾನೆ, ಆಗ ಅಪ್ಪನ ಕಂಪ್ನಿನ ಜವಾಬ್ದಾರಿನ ತಗೊಳ್ಳೋದು ಯಾರು, ಅಪ್ಪನ ಒಂಟಿ ಮಾಡಿ ಕಳ್ಸೋದೇ ಅವಳ ಇಂಟೆನ್ಷನ್ ಅಂತ ಹೇಳ್ತಿದ್ದಾಳೆ. ಇದರಿಂದ ಆರಾಧನೆಗೆ ಕೆಟ್ಟ ಕೋಪ ಬರ್ತದೆ, ಬಟ್ ಮಾತನಾಡೋಕೆ ಸಾಧ್ಯ ಆಗ್ತಿಲ್ಲ. ಆ ಕಡೆ ಅತ್ತೆ ಕೂಡ ಮಗಳ ಪರನೇ ಬ್ಯಾಟಿಂಗ್ ಮಾಡ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ನೀನು ನನ್ನ ಮಗನ ದೂರ ಮಾಡಿದ್ಯಾ, ಮತ್ತೆ ನನ್ನ ಮಗನ ಮನೆಯಿಂದ ದೂರ ಮಾಡಿದ್ರೆ ನಾನಂತೂ ಸುಮ್ಮನಿರೋದಿಲ್ಲ. ನೀನು ಈ ಕಂಪ್ನಿನ ಯಾವುದೇ ಕಾರಣಕ್ಕೂ ಶುರು ಮಾಡಿಕೊಡ್ದು ಅಂದರೆ ಮಾಡಿಕೊಡ್ದು ಅಷ್ಟೇ. ನೀನೇನಾದರೂ ಈ ಕಂಪ್ನಿ ಶುರು ಮಾಡಿದ್ರೆ ಈ ಮನೆ ಬಾಗಿಲು ನಿನಗೆ ಮತ್ತೆ ತೆಗ್ದಿರಲ್ಲ. ಕಲ್ಸಕ್ಕೋಸ್ಕರ ನೀನು ಹೊಸಲು ದಾಟಿ ಹೋದರೆ ಮತ್ತೆ ವಾಪಸ್ ಈ ಮನೆಗೆ ಬರೋ ಹಾಗಿಲ್ಲ. ಒಂದು ನಿನ್ನ ಕನಸನ್ನು ಆಯ್ಕೆ ಮಾಡ್ಕೋಬೇಕಾಗತ್ತೆ, ಒಂದು ಕಂಪ್ನಿನ ಅಂತರ್ಪಟನ ಆಯ್ಕೆ ಮಾಡ್ಕೋ, ಇಲ್ಲ ಅಂದರೆ ಫ್ಯಾಮಿಲಿನ ಆಯ್ಕೆ ಮಾಡ್ಕೋ. ಈ ಮನೆ ಸೊಸೆಯಾಗಿ ನಾನು ನಿನ್ನನ್ನು ಒಪ್ಕೊಳ್ದೇ ಇರಬಹುದು, ಆದರೆ ನಾಲ್ಕು ಜನದ ಮುಂದೆ ನೀನು ಯಾವತ್ತಿದ್ರೂ ಸೊಸೆನೆ. ನಮ್ಮನೆಯ ಮರ್ಯಾದೆ ಹೋಗೋದಕ್ಕೆ ನಾನಂತೂ ಬಿಡುವುದಿಲ್ಲ, ಆಯ್ಕೆ ನಿನ್ನ ಕೈಲಿದೆ ಅಂತ ಹೇಳೇ ಬಿಡ್ತಾರೆ. ಹಾಗಿದ್ರೆ ಆರಾಧನಾ ಹಾಗಿದ್ರೆ ಆರಾಧನಾ ಆರಾಧನಾ ಆಯ್ಕೆ ಏನಾಗಿರಬಹುದು? ಕನಸಾಗಿರತ್ತಾ ಅಥವಾ ಫ್ಯಾಮಿಲಿ ಆಗಿರತ್ತಾ? ಖಂಡಿತ ಅವಳ ಆಯ್ಕೆ ಫ್ಯಾಮಿಲಿನೇ ಅನ್ಸುತ್ತೆ. ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡಿ.